ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರಾದ ರಾಘವೇಂದ್ರ ಸ್ವಾಮಿಗಳವರ ಭಕ್ತರು ಜಾತ್ಯತೀತವಾಗಿ ದೇಶದ ಉದ್ದದಗಲಕ್ಕೂ ವಿದೇಶಗಳಲ್ಲಿಯೂ ಕೂಡ ಅನೇಕ ಸ್ಥಳಗಳಲ್ಲಿ ಇದ್ದಾರೆ. ಹೇಗೆ ಒಂದು ಊರು ಅಂತಂದರೆ ಆಂಜನೇಯ ದೇವಸ್ಥಾನದ ಇಲ್ಲದೆ ಇರುವಂಥ ಊರು ಇಲ್ಲವೋ, ರುದ್ರದೇವರ ದೇವಸ್ಥಾನವೂ ಇಲ್ಲದೆ ಇರುವಂತಹ ಊರಿಲ್ಲವೋ, ಅದರಂತೆ ರಾಯರ ಭಕ್ತರು ಇಲ್ಲದೆ ಇರುವಂತಹ ಊರು ಇಲ್ಲ ಅಂತ ಹೇಳಿದರೂ ಕೂಡ ಅತಿಶಯೋಕ್ತಿ ಆಗೋದಿಲ್ಲ. ಅಂತಹ ರಾಘವೇಂದ್ರ ಸ್ವಾಮಿಗಳವರ ಭಕ್ತರ ಉಪಯೋಗಕ್ಕೋಸ್ಕರವಾಗಿ MANTRALAYA Yativara ಅನ್ನುವಂತಹ ಹೆಸರಿನಲ್ಲಿ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿ ರಾಘವೇಂದ್ರ ಸ್ವಾಮಿಗಳವರ ಮಹಿಮೆ, ಪೂಜೆ ವಿಧಾನಗಳು ಎಲ್ಲವನ್ನೂ ಕೂಡ ಪ್ರಸರಿಸ್ತಾ ಇದ್ದಾರೆ. ಇದರ ಮುಖ್ಯಸ್ಥರಾದಂತಹ ನಮ್ಮವರೇ ಆದ ಮಸೂದನ್ ಅವರು ಬಹಳ ಪರಿಶ್ರಮ ಪಟ್ಟು ಇದನ್ನು ಸೆರೆ ಹಿಡಿದು ಪ್ರಸಾರ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ತುಂಬ ಮನಸ್ಸಿನಿಂದ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ.
MANTRALAYA Yativara ಈ ಹೆಸರು ಕೇಳಿದ ಕೂಡಲೇ ರೋಮಾಂಚನ ಆಗುತ್ತೆ. ಯಾಕೆಂದರೆ MANTRALAYA ಅನ್ನೋ ಪದದಲ್ಲೇ ಆ ಶಕ್ತಿ ಇದೆ. ನಮ್ಮ ಮಧುಸೂದನ್ ಅವರು ನಡೆಸ್ಕೊಡುವಂಥ MANTRALAYA Yativara ಯೂಟ್ಯೂಬ್ ಚಾನಲ್ನ ನೀವೆಲ್ಲ ನೋಡೋ ಹಾಗೆ ನಾನು ನೋಡ್ತೀನಿ. ಅವರು ಹೇಳುವ ರಾಯರ ಮಹಿಮೆಯ ಕಥೆಗಳಿರ್ಬೋದು, ರಾಯರ ಪೂಜಾ ವಿಧಾನಗಳಿರ್ಬೋದು, ಇವೆಲ್ಲವನ್ನ ಕೇಳ್ತಾ ಇದ್ರೆ ತಕ್ಷಣ ನಾನು ರಾಯರ ದರ್ಶನ ಮಾಡೋಕ್ಕೆ ಮಂತ್ರಾಲಯಕ್ಕೆ ಹೋಗ್ಬಿಡ್ಬೇಕು ಅನ್ಸುತ್ತೆ. ನೋಡಿ, ನೀವು ಯಾರಾದರೂ ಈ MANTRALAYA Yativara ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾಯರ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಕೇಳ್ಕೊತೀನಿ.
ಎಲ್ಲರಿಗೂ ನಮಸ್ಕಾರ. MANTRALAYA Yativara ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಆಯುರ್ವೇದ ಮತ್ತು ಸಸ್ಯೌಷಧ ತಜ್ಞ ಮಧುಸೂದನ್. ಬಹಳ ದಿನಗಳಿಂದ ನನ್ನ MANTRALAYA Yativara ಯೂಟ್ಯೂಬ್ ಚಾನಲ್ನ ಸಾಕಷ್ಟು ವೀಕ್ಷಕರು ನನಗೆ ಒಂದು ಪ್ರಶ್ನೆ ಕೇಳ್ತಾ ಇದ್ದಾರೆ. ಅದು ಏನು ಅಂತಂದರೆ, ಸರ್, ಬಹಳ ಜನ ನಮಗೆ ಕನ್ಫ್ಯೂಸ್ ಮಾಡ್ತಾ ಇದ್ದಾರೆ ಒಂದು ವಿಚಾರದಲ್ಲಿ. ಅದು ಏನು ಅಂತಂದರೆ, ನಮ್ಮೆಲ್ಲರ ಆರಾಧ್ಯ ಪ್ರಭುಗಳಾದಂತಹ ರಾಘವೇಂದ್ರ ಸ್ವಾಮಿಗಳ ಫೋಟೋವನ್ನು ನಾವು ದೇವರ ಮನೆಯಲ್ಲಿ ಇಡಬಾರ್ದು ಅಂತ ಒಬ್ರು ಹೇಳ್ತಾರೆ, ಇಡಬೇಕು ಅಂತ ಒಬ್ರು ಹೇಳ್ತಾರೆ. ಹಾಗೇನೆ ರಾಯರ ಫೋಟೋವನ್ನ ನಮ್ಮ ಮನೆಯ ಹಾಲ್ನಲ್ಲಿ ಇಡಬಾರ್ದು, ರೂಮ್ನಲ್ಲೂ ಇಡಬಾರ್ದು ಅಂತ ಕೆಲವರು ಹೇಳ್ತಾರೆ. ನಮಗೆ ತುಂಬ ಕನ್ಫ್ಯೂಷನ್ ಇದೆ. ನೀವು ನಿಮ್ಮ ಚಾನಲ್ನಲ್ಲಿ ಯಾವತ್ತೂ ಸುಳ್ಳು ಹೇಳೋದಿಲ್ಲ, ರಾಯರ ಬಗ್ಗೆ ನಿಮಗೆ ಎಲ್ಲ ಮಾಹಿತಿ ಇರೋದ್ರಿಂದ ನೀವು ನಮಗೆ ಇರುವಂತಹ ಈ ಗೊಂದಲವನ್ನ ದಯವಿಟ್ಟು ದೂರ ಮಾಡಿ ಅಂತ ಕೇಳ್ಕೊತಾ ಇದ್ದಾರೆ. ಇವತ್ತಿನ ಸಂಚಿಕೆಯಲ್ಲಿ ರಾಯರ ಫೋಟೋವನ್ನು ಎಲ್ಲಿ ಇಡಬೇಕು, ಎಲ್ಲಿ ಇಡಬಾರ್ದು ಅನ್ನುವಂತಹ ವಿಚಾರವನ್ನು ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ಯಾರು ಮೊದಲನೇ ಸಲ ನನ್ನ MANTRALAYA Yativara ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಮರೆಯದೆ ಈ ವಿಡಿಯೋನ ಎಲ್ಲ ರಾಯರ ಭಕ್ತರಿಗೂ ಶೇರ್ ಮಾಡಿ. ಹಾಗಾದರೆ ರಾಯರ ಫೋಟೋವನ್ನು ಎಲ್ಲಿ ಇಡಬೇಕು, ಎಲ್ಲಿ ಇಡಬಾರದು ಅನ್ನುವಂತಹ ಗೊಂದಲಕ್ಕೆ ನಾನು ಇವತ್ತಿನ ಸಂಚಿಕೆಯಲ್ಲಿ ತೆರೆ ಎಳಿತಾ ಇದ್ದೀನಿ. ನಮ್ಮ ಮನೆಯಲ್ಲಿ ನಾನು ರಾಯರ ಫೋಟೋವನ್ನು ಎಲ್ಲೆಲ್ಲಿ ಇಟ್ಟಿದ್ದೀನಿ, ಎಲ್ಲೆಲ್ಲಿ ನಾನು ರಾಯರನ್ನು ನೋಡ್ತೀನಿ ಅನ್ನೋದ್ರ ಬಗ್ಗೆ ವಿಶೇಷವಾದಂಥ ಮಾಹಿತಿಯನ್ನು ನಿಮಗೆ ಕೊಡ್ತಾ ಇದ್ದೀನಿ. ಆರಂಭದಲ್ಲಿ ನಾನು ಸಂಗೀತ ಅಭ್ಯಾಸವನ್ನು ಮಾಡುವಂತಹ ಸಂಗೀತದಲ್ಲೂ ಕೂಡ ರಾಯರು ನೆಲೆಸಿದ್ದಾರೆ. ಅಲ್ಲಿಂದ ಆರಂಭ ಮಾಡಿ ರಾಯರು ನಮ್ಮ ಮನೆಯಲ್ಲಿ ಎಲ್ಲೆಲ್ಲಿದ್ದಾರೆ ಅನ್ನೋದನ್ನ ನಿಮಗೆ ತೋರಿಸ್ತೀನಿ, ಬನ್ನಿ. ನಾನು ಸಂಗೀತದ ಅಭ್ಯಾಸವನ್ನು ಮಾಡ್ತಾ ಇದ್ದೀನಿ. ರಾಘವೇಂದ್ರ ಸ್ವಾಮಿಗಳು ವೀಣೆಯನ್ನು ನುಡಿಸ್ತಾ ಇದ್ದರೆ ಸಾಕ್ಷಾತ್ ಕೃಷ್ಣ ಪರಮಾತ್ಮ ರಾಯರಿಗೆ ಪ್ರತ್ಯಕ್ಷ ಆಗಿ ರಾಯರು ನುಡಿಸುವಂತಹ ವೀಣೆಯನ್ನು ಕೇಳ್ತಾ ಆನಂದಿಸ್ತಾ ಇದ್ನಂತೆ. ಹಾಗೆಯೇ ನಾನು ಅಭ್ಯಾಸ ಮಾಡುವಂತಹ ಈ ವಯಲಿನಲ್ಲೂ ಕೂಡ ರಾಘವೇಂದ್ರ ಸ್ವಾಮಿಗಳು ನೆಲೆಸಿರಬೇಕು ಅಂತ ನನಗೆ ಆಸೆ. ಯಾಕೆ ಅಂತಂದರೆ ಸಂಗೀತ ಇರಬಹುದು, ವಿದ್ಯೆ ಇರಬಹುದು, ಪ್ರತಿಯೊಂದು ಕೂಡ ರಾಯರ ಅನುಗ್ರಹ. ನನ್ನ ಈ ಸಾಧನೆಯಲ್ಲಿ ಸದಾ ರಾಘವೇಂದ್ರ ಸ್ವಾಮಿಗಳು ಇರ್ತಾರೆ ಅನ್ನೋ ನಂಬಿಕೆ ನನಗಿದೆ. ಹಾಗಾಗಿ ನಾನು ನುಡಿಸುವಂತಹ ಈ ವೈಲಿನಲ್ಲೂ ಕೂಡ ರಾಯರು ನೆಲೆಸಿದ್ದಾರೆ. ಎಲ್ಲಿದ್ದಾರೆ ಸರ್ ರಾಯರು ಅಂತ ಕೇಳ್ತಾ ಇದ್ದೀರಾ? ಬನ್ನಿ ತೋರಿಸ್ತೀನಿ. ನನ್ನ ಜೀವನದಲ್ಲಿ ನಾನು ಮಾಡುವಂತಹ ಪ್ರತಿಯೊಂದು ಕೆಲಸಗಳ ಹಿಂದೆ, ಪ್ರತಿಯೊಂದು ಪ್ರಯತ್ನಗಳ ಹಿಂದೆ, ಹಾಗೆಯೇ ಪ್ರತಿಯೊಂದು ಸಾಧನೆಯ ಹಿಂದೆ ರಾಯರು ಸದಾ ನನ್ನ ಜೊತೆ ಇದ್ದು ನನ್ನ ಕೈ ಹಿಡಿದು ಮುನ್ನಡೆಸ್ತಾರೆ. ಇಲ್ಲಿ ನಾನು ಪ್ರತಿನಿತ್ಯ ಸಂಗೀತಾಭ್ಯಾಸವನ್ನು ಮಾಡುವಂತಹ ನನ್ನ ವಯಲಿನಲ್ಲೂ ಕೂಡ ರಾಯರು ನೆಲೆಸಿ ಪ್ರತಿನಿತ್ಯ ನನಗೆ ಸಂಗೀತವನ್ನು ಅನುಗ್ರಹ ಮಾಡ್ತಾನೇ ಇದ್ದಾರೆ. ರಾಯರು ನಿಮಗೆ ಕಾಣ್ತಾ ಇರ್ಬೋದಲ್ವಾ, ವಯಲಿನ್ ಮಧ್ಯಭಾಗದಲ್ಲಿ ರಾಯರಿದ್ದಾರೆ. ರಾಯರಿಲ್ಲದೆ ನಾನಿಲ್ಲ, ರಾಯರಿಲ್ಲದೆ ನನ್ನ ಬದುಕಿಲ್ಲ. ಹಾಗೆಯೇ ರಾಯರ ಅನುಗ್ರಹ ಇಲ್ಲದೆ ನಾನು ಉಸಿರಾಡೋದಕ್ಕೆ ಸಾಧ್ಯವೇ ಇಲ್ಲ. ನಿಮ್ಮೆಲ್ಲರ ಪ್ರೀತಿಯ MANTRALAYA Yativara ಯೂಟ್ಯೂಬ್ ಚಾನಲ್ನಲ್ಲಿ ನಾನು ಪ್ರಸಾರ ಮಾಡುವಂತಹ ಪ್ರತಿಯೊಂದು ವಿಡಿಯೋಗಳನ್ನು ನಾನು ಎಡಿಟ್ ಮಾಡೋದು ಇದೇ ಸ್ಥಳದಲ್ಲಿ. ನಾನು ಎಡಿಟ್ ಮಾಡುವಂತಹ ಎಡಿಟಿಂಗ್ ಟೇಬಲ್ ಮೇಲೂ ಕೂಡ ರಾಯರ ಫೋಟೋವನ್ನು ನಾನು ಇಟ್ಕೊಂಡಿದ್ದೀನಿ. ಯಾಕೆ ಅಂದರೆ ನಾನು ಎಡಿಟಿಂಗ್ ಮಾಡುವಾಗಲೆಲ್ಲ ರಾಯರನ್ನು ನೋಡ್ತಾ ಇರಬೇಕು, ಎಡಿಟಿಂಗ್ ಮಾಡ್ತಾ ಇರಬೇಕು. ಹಾಗೆಯೇ ಈ ಸಿಸ್ಟಮಲ್ಲೂ ಕೂಡ ನನಗೆ ರಾಯರು ದರ್ಶನವನ್ನು ಕೊಡ್ತಾನೆ ಇರ್ತಾರೆ. ಹಾಗೆಯೇ ನನ್ನ ಮನೆಯ ಹಾಲ್ನ ಮೇಲ್ಭಾಗದಲ್ಲೂ ಕೂಡ ರಾಯರ ಫೋಟೋವನ್ನು ನಾನು ಹಾಕ್ಕೊಂಡಿದ್ದೀನಿ. ಅಂದರೆ ನನ್ನ ಮನೆ ತುಂಬ ರಾಯರ ಫೋಟೋಗಳೇ. ನೀವು ಯಾರಾದರೂ ನಮ್ಮ ಮನೆಗೆ ಬಂದರೆ ರಾಯರ ವೈವಿಧ್ಯಮಯ ಫೋಟೋಗಳನ್ನು ನೀವು ನೋಡಬಹುದು.
ಸರಿ ಗ ಮ ಮ ಗರಿ ಗ ಮ ಪ ದ ನಿ ಸ ನಿ ದ ನಿ ದ ನಿ ದ ಸ ನಿ ದ ನಿ ಸ ರಿ ಗ ರಿ ಸ ನಿ ರೆ ಸ ನಿ ದ ನಿ ಸ ನಿ ದ ಮ ಮ ಗ ರಿ ಸ ನಿ ರೆ ಸ ರಿ ದೋಂ ತ ನ ತ ರಿ ದೋಂ ತ ನ ದೀಂ ದೋಂ ತ ನ ದೀಂ ದೋಂ ತ ನಾ ನಾ.
ಪ್ರತಿದಿನ ನನಗೆ 100ರಿಂದ 200 ಫೋನ್ ಕರೆಗಳು ಬರುತ್ತೆ. ಪ್ರತಿ ಕರೆಯನ್ನು ನಾನು ಸ್ವೀಕರಿಸುವಾಗಲೂ ಕೂಡ ರಾಯರು ನನಗೆ ದರ್ಶನವನ್ನು ಕೊಡ್ತಾರೆ. ಯಾಕೆ ಅಂತಂದರೆ ನನ್ನ ಮೊಬೈಲ್ನಲ್ಲೂ ಕೂಡ ರಾಯರಿದ್ದಾರೆ. ನಾನು ಹೊರಗೆ ಓಡಾಡುವಾಗ ನನ್ನ ಹತ್ತಿರ ಯಾವುದೇ ದುಷ್ಟ ಶಕ್ತಿಗಳು ಹತ್ತಿರ ಬಾರದ ಹಾಗೆ ನನಗೆ ರಕ್ಷಣೆ ನೀಡಲು ನನ್ನ ಕತ್ತಿನಲ್ಲೂ ಕೂಡ ರಾಯರಿದ್ದಾರೆ. ಇದು ನಾನು ಮಲಗುವ ರೂಮು. ಈ ರೂಮ್ನಲ್ಲೂ ಕೂಡ ನಾನು ಬೆಳಗ್ಗೆ ಎದ್ದ ತಕ್ಷಣ ರಾಯರ ದರ್ಶನ ನನಗೆ ಆಗಲೇಬೇಕು. ಹೀಗಾಗಿ ನಾನು ಮಲಗುವ ಕೋಣೆಯಲ್ಲೂ ಕೂಡ ರಾಯರಿದ್ದಾರೆ. ರಾಯರು ನಾನು ಎಲ್ಲಿ ಹೋದರೂ ಅಲ್ಲಿ ನನಗೆ ಕಾಣ್ತಾ ಇರಬೇಕು. ನೋಡಿ, ರಾಯರ ಫೋಟೋನ ನನ್ನ ರೂಮ್ನಲ್ಲೂ ಕೂಡ ನಾನು ಹಾಕ್ಕೊಂಡಿದ್ದೀನಿ. ಇದು ನಮ್ಮ ಮನೆಯ ಶೋಕೇಸು. ಶೋಕೇಸ್ನಲ್ಲೂ ಕೂಡ ರಾಯರಿದ್ದಾರೆ. ಎಲ್ಲೆಲ್ಲಿ ರಾಯರಿದ್ದಾರೆ ಅನ್ನೋದನ್ನು ನೋಡೋಣ. ನೋಡಿ, ಇಲ್ಲಿ ಪರಿಮಳ ಗ್ರಂಥ ಇದೆ. ಪರಿಮಳ ಗ್ರಂಥದ ಮೇಲೆ ಶ್ರೀ ಸುಬುಧೇಂದ್ರ ತೀರ್ಥರ ಫೋಟೋವನ್ನು ಕೂಡ ನಾನು ಇಟ್ಕೊಂಡಿದ್ದೀನಿ. ಚಿಕ್ಕಪೇಟೆಯ ರಾಯರ ಮಠಕ್ಕೆ ಕೊಟ್ಟಂತಹ ಭೂವರಾಹ ಸ್ವಾಮಿಯ ವಿಗ್ರಹವನ್ನು ಕೈಯಲ್ಲಿ ಹಿಡಿದುಕೊಂಡಿರುವಂತಹ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು. ಹಾಗೆಯೇ ಪರಿಮಳ ಗ್ರಂಥದಲ್ಲಿ ರಾಯರಿದ್ದಾರೆ. ಹಾಗೆಯೇ ಹೀಗೆ ಮೇಲೆ ಬಂದರೆ ರಾಯರ ಮೂಲ ಬೃಂದಾವನದ ಫೋಟೋವನ್ನು ಪ್ರತಿನಿತ್ಯ ನಾನು ದರ್ಶನ ಮಾಡಲೇಬೇಕು. ಕಾಣಿಸ್ತಾ ಇದೆ ಅಲ್ವಾ? ನೋಡಿ, ರಾಯರ ಬೃಂದಾವನದ ಫೋಟೋ ನಮ್ಮ ಮನೆಯ ಶೋಕೇಸ್ನಲ್ಲೂ ಕೂಡ ಇದೆ. ನಾನು ವಾಸ ಮಾಡುವಂತಹ ನನ್ನ ಮನೆಯ ಬಾಗಿಲಿಗೂ ಕೂಡ ರಾಯರ ನೆರಳು ಅಂತ ಹೆಸರಿಟ್ಟಿದ್ದೀನಿ. ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದಲ್ವಾ, ಇಲ್ಲೂ ಕೂಡ ರಾಯರಿದ್ದಾರೆ. ಪ್ರತಿನಿತ್ಯ ನಾನು ಮನೆಯಿಂದ ಹೊರಡುವಾಗ ಈ ರಾಯರಿಗೆ ನಮಸ್ಕಾರ ಮಾಡಿಯೇ ಮನೆಯಿಂದ ಹೊರಡೋದು. ನನ್ನ ಮನೆಯ ಬಾಗಿಲಲ್ಲೂ ಕೂಡ ರಾಯರಿದ್ದಾರೆ. ಇವತ್ತಿನ ಸಂಚಿಕೆಯಲ್ಲಿ ರಾಯರ ಫೋಟೋವನ್ನ, ಅಂದರೆ ರಾಯರ ಭಾವಚಿತ್ರವನ್ನ ನಮ್ಮ ಮನೆಯಲ್ಲಿ ಯಾವ ಯಾವ ಸ್ಥಳಗಳಲ್ಲಿ ನಾವು ಇಟ್ಟುಕೊಳ್ಳಬಹುದು ಅನ್ನೋದ್ರ ಬಗ್ಗೆ ವಿಶೇಷವಾದಂಥ ಮಾಹಿತಿಯನ್ನ ನಿಮಗೆಲ್ಲ ಕೊಟ್ಟಿದ್ದೀನಿ. ನಾನು ನನ್ನ MANTRALAYA Yativara ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ಹೇಳೋದಿಷ್ಟೇ, ರಾಯರ ಬಗ್ಗೆ ನಿಮಗೆ ಭಕ್ತಿ ಇರಬೇಕೇ ವಿನಃ ಭಯ ಇರಬಾರದು. ರಾಯರ ಪೂಜೆಯನ್ನ ಮಾಡುವ ಕ್ರಮವೇ ಬೇರೆ, ಹಾಗೇನೆ ರಾಯರನ್ನ ನಾವು ದರ್ಶನ ಮಾಡ್ತೀವಲ್ಲ, ಆ ದರ್ಶನ ಮಾಡುವಂತಹ ಕ್ರಮವೇ ಬೇರೆ. ಆದ್ದರಿಂದ ನೀವು ನಿಮ್ಮ ಮನೆಯ ದೇವರ ಕೋಣೆಯಲ್ಲೂ ಕೂಡ ರಾಯರ ಫೋಟೋವನ್ನ ಇಟ್ಟುಕೊಳ್ಳಬಹುದು, ಹಾಲ್ನಲ್ಲೂ ಕೂಡ ರಾಯರ ಫೋಟೋವನ್ನ ಇಟ್ಟುಕೊಳ್ಳಬಹುದು. ಹಾಗೇನೆ ಪ್ರತಿನಿತ್ಯ ನೀವು ಎದ್ದ ತಕ್ಷಣ ರಾಯರ ದರ್ಶನ ಮಾಡಬೇಕಲ್ವಾ, ಹಾಗಾಗಿ ನೀವು ಮಲಗುವ ಕೋಣೆಯಲ್ಲೂ ಕೂಡ ರಾಯರ ಫೋಟೋವನ್ನ ಇಟ್ಟುಕೊಳ್ಳಬಹುದು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಗಿಸುವ ಮೊದಲು ನನ್ನ ಉಸಿರಿನಲ್ಲೂ ಕೂಡ ರಾಯರು ಇದ್ದಾರೆ ಅನ್ನೋದಕ್ಕೆ ನಿಮಗೆ ಒಂದು ಉದಾಹರಣೆಯನ್ನ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ಮುಗಿಸ್ತೀನಿ. ನೋಡಿ, ನನ್ನ ಪರಿಚಯದವರೊಬ್ಬರು ಕಳೆದ ವಾರ MANTRALAYAಕ್ಕೆ ಹೊರಟಿದ್ರು. MANTRALAYAಕ್ಕೆ ಹೋಗುವಾಗ ಅವರು ನನಗೆ ಫೋನ್ ಮಾಡಿ, ಸರ್ MANTRALAYAಕ್ಕೆ ಹೋದಾಗ ನಮಗೆ ರಾಯರ ದರ್ಶನ ಚೆನ್ನಾಗಾಗ್ಲಿ ಅಂತ ನೀವು ಆಶೀರ್ವಾದ ಮಾಡಿ ಅಂತ ನನ್ನನ್ನು ಕೇಳ್ಕೊಂಡ್ರು. ನಾನು ರಾಯರಲ್ಲಿ ಪ್ರಾರ್ಥನೆ ಮಾಡಿದೆ, ನಿಮ್ಮ ದರ್ಶನಕ್ಕಾಗಿ ನನ್ನನ್ನು ನಂಬಿ ನಿಮ್ಮ ಸನ್ನಿಧಿಗೆ ಬರ್ತಾ ಇದ್ದಾರೆ, ಇವರಿಗೆ ಒಳ್ಳೆಯ ದರ್ಶನ ಪ್ರಾಪ್ತಿಯಾಗಲಿ, ರಾಘವೇಂದ್ರ ಸ್ವಾಮಿಗಳ ಸಂಪೂರ್ಣ ಅನುಗ್ರಹ ಈ ಭಕ್ತರ ಮೇಲೆ ಆಗಲಿ ಅಂತ ನಾನು ಪ್ರಾರ್ಥನೆ ಮಾಡಿದ್ದೆ. ಈ ಭಕ್ತರು MANTRALAYAಕ್ಕೆ ಹೋದ್ರಂತೆ, ರಾಯರ ದರ್ಶನ ಅಂದರೆ ರಾಯರ ಬೃಂದಾವನ ದರ್ಶನ ಮಾಡಿ, ರಾಯರಿಗೆ ಪ್ರದಕ್ಷಿಣೆ ನಮಸ್ಕಾರ ಮಾಡಿ, ಅಲ್ಲೇ ಇರುವಂತಹ ಒಂದು ಕಟ್ಟೆಯ ಮೇಲೆ ಬಂದು ಕೂತ್ಕೊಂಡಿದ್ರಂತೆ. ಇವರು ಕುಳಿತುಕೊಂಡ 10 ನಿಮಿಷ ಆಗಿದೆಯಂತೆ ಅಷ್ಟೇನೆ. ಯಾರೋ ಒಬ್ಬರು ಆಚಾರ್ಯರು ಬಂದು, ತಗೊಳಮ್ಮ, ಇದು ರಾಘವೇಂದ್ರ ಸ್ವಾಮಿಗಳ ಬೃಂದಾವನದ ಮೇಲೆ ಇಟ್ಟಂತಹ ಹೂವು ಅಂತ ಹೇಳಿ ಆ ರಾಯರ ಭಕ್ತೆಯ ಕೈಗೆ ಒಂದು ಹಿಡಿಯಷ್ಟು ಹೂವನ್ನ ಮತ್ತು ಮಂತ್ರಾಕ್ಷತೆಯನ್ನ ಕೊಟ್ಟು ಅದೃಶ್ಯರಾದ್ರಂತೆ. ನೋಡಿ, ಇದೇ ರಾಯರ ಪವಾಡ. ನನ್ನ ಉಸಿರಿನಲ್ಲಿ ರಾಯರು ಹೇಗೆ ಇದ್ದಾರೆ ಅನ್ನೋದಕ್ಕೆ ಇದಕ್ಕಿಂತ ಸಾಕ್ಷಿ ಇನ್ನೇನಿದೆ? ನಾನು ಏನು ರಾಯರಲ್ಲಿ ಕೇಳ್ಕೊಳ್ತೀನೋ, ಏನು ರಾಘವೇಂದ್ರ ಸ್ವಾಮಿಗಳಲ್ಲಿ ನಾನು ಪ್ರಾರ್ಥನೆ ಸಲ್ಲಿಸ್ತೀನೋ ಅದನ್ನ ಆ ಕ್ಷಣವೇ ನನಗೆ ಅನುಗ್ರಹ ಮಾಡ್ತಾರೆ. ಇದಕ್ಕಿಂತ ಸೌಭಾಗ್ಯ ಇನ್ನೇನಿದೆ ಅಲ್ವಾ? ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ರಾಯರ ಬಗ್ಗೆ ವಿಶೇಷವಾದಂಥ ಮಾಹಿತಿಯನ್ನು ತಗೊಂಡು ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.
ದೀಂ ದೋಂ ತನ ತದಿ ತನ ದೀಂ ದೋಂ ತನ ಆ ದೀಂ ದೋಂ ತನ ತದೀಂ ತನ ದೀಂ ಸರಿ ಗ ಮ ಮ ಗರಿ ಗ ಮ ಪ ದ ನಿ ಸರಿ ದ ನಿ ದ ನಿ ದ ಸರಿ ದ ನಿ ಸರಿ ಗರಿ ಸ ನಿ ರೆ ಸ ನಿ ದ ನಿ ಸ ನಿ ದ ಮ ಮ ಗರಿ ಸ ನಿ ರೆ ಸ ರೀಂ ದೋಂ ತನ ತ ದೀಂ ದೋಂ ತನ ದೀಂ ದೋಂ ತನ ದೀಂ ದೋಂ ತ ನಾ ನಾ.